ವಿನೂತನವಾದ ಪ್ರಯೋಗವನ್ನು ನಾವು ಎನರ್ಜಿ ಡಿಪಾರ್ಟ್ಮೆಂಟಿಂದ ಮಾಡ್ತೀವಿ. ಮೊದಲು ತಮ್ಗೆ ಗೊತ್ತಿದೆ, ಎಲ್ಲ ಪ್ರಾಜೆಕ್ಟ್ ಆದಮೇಲೆ ಫೈನಲ್ ಆಗಿ ನಾವು ಪ್ರೆಸ್ ಕಾನ್ಫರೆನ್ಸ್ ಕರೆಸ್ಬಿಟ್ಟು ಹೇಳ್ತಾ ಇದ್ದೀವಿ, ಈ ಥರ ಪ್ರಾಜೆಕ್ಟ್ ಮಾಡಿದ್ದೀವಿ. ನಮ್ಮ ಕ್ರೆಡಿಲ್ ಎಂ ಡಿ ರುದ್ರಪ್ಪನವರೇ, ಈ ಸತಿ ನಾವು ಏನು ತೀರ್ಮಾನ ಮಾಡಿದ್ವಿ ಅಂತ ಬಿಟ್ರೆ, ಫಸ್ಟು ಯಾವುದೇ ತೀರ್ಮಾನ ಆಗಲಿಲ್ಲ, is a loud thinking, we wanted get your opinion. ಯಾರು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ, ಯಾರು ಒಪಿನಿಯನ್ ಮೇಕರ್ಸ್ ಇದ್ದಾರೆ, ಯಾರು ಮಾಧ್ಯಮದವರು ಇದ್ದಾರೆ, ನಿಮ್ಮ ಒಪಿನಿಯನ್ಗೆ ಇವತ್ತು ಸಮೇತ ಇದನ್ನು ನಾವು ಒಂದು ಪ್ರಪೋಸಲ್ ಇನ್ನೂ ಸರ್ಕಾರಕ್ಕೆ ಸಮೇತ ಕಳಿಸಲಿಲ್ಲ, ಕ್ಯಾಬಿನೆಟಿಗೆ ಹೋಗಲಿಲ್ಲ, ಚೀಫ್ ಮಿನಿಸ್ಟ್ರಿಗೆ ಕಳಿಸಲಿಲ್ಲ. ಮೊದಲು ನಿಮ್ಮ ಅಭಿಪ್ರಾಯ ತೆಗೆದುಕೊಂಡು ಮಾಡೋಣ ಎಂಬ ಉದ್ದೇಶದಿಂದ ಇದೊಂದು ಮಾಡ್ತಾ ಇದ್ದಾರೆ. ತಮ್ಗೆ ಗೊತ್ತಿದೆ, ನಮ್ಮ ಎನರ್ಜಿ ಡಿಪಾ ಡಿಪಾ ಡಿಮ್ಯಾಂಡು ಒಂದೇ ಸತಿ ಜಾಸ್ತಿ ಆಯಿತು. ನಾನಂತೂ ನಮ್ಮ ಈ ಇಂಧನ ಸಚಿವರಾದ ಮೇಲೆ ಲಾಸ್ಟ್ ಇಯರ್ಗೆ ಸುಮಾರು ಆರು ಏಳು ಸಾವಿರ ಮೆಗಾವಾಟ್ ಡಿಮಾಂಡ್ ಇದ್ದಿದೆ. ಈ ಜುಲೈ ಆಗಸ್ಟ್ ಮಂತಲ್ಲಿ ಅದು ಸುಮಾರು ಹದಿನಾರು ಸಾವಿರ ಮೆಗಾವಾಟಿಗೆ ಹೋಯಿತು. ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲ. ನಾನು ಹಲವಾರು ಸತಿ ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳಿದ್ವಿ, ಮಳೆಗಾಲ ಈ ಮಳೆಗಾಲ ಫೇಲ್ ಆಗಿದ್ದರಿಂದ ಈ ಮಳೆಗಾಲದಲ್ಲಿ ಏನು ಮಾಡ್ತಾರೆ, ನಮ್ಮ ಎಲ್ಲ ಥರ್ಮಲ್ ಸ್ಟೇಷನ್ ನಾವು ರಿನೋವೇಟ್ಸ್ ರಿನೋವೇಟ್ ಮಾಡಲಿಕ್ಕೆ, ಆ್ಯನ್ಯುವಲ್ ಮೇಂಟೆನೆನ್ಸ್ ಮಾಡಲಿಕ್ಕೆ ಬಿಡ್ತಾ ಇದ್ವಿ. ಅದೇ ರೀತಿ ಈ ವರ್ಷ ಸಮೇತ ಪ್ಲಾನ್ ಮಾಡಿ ಬಿಟ್ಟಿದ್ರು. ಮಳೆ ಫೇಲ್ ಆದಾಗ ನಮಗೆ ಇಮಿಡಿಯೇಟ್ ಆಗಿ ಕರೆಂಟ್ ಡಿಮಾಂಡ್ ಜಾಸ್ತಿ ಆಯಿತು. ನಾಲ್ಕು ವರ್ಷದಿಂದ ನಾವು ಹೆಚ್ಚಿಗೆ ಕರೆಂಟನ್ನು ನಮ್ಮ ಗ್ರಿಡ್ಡಿಗೆ ಸೇರಿಸಿರಲಿಲ್ಲ ಅಥವಾ ಪಿ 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 ಮಾಡಲಿಲ್ಲ. ಅದು ಕಾರಣ ಏನಂದ್ರೆ ಡಿಮಾಂಡ್ ಇರಲಿಲ್ಲ. ಆದರೆ ನಾವು ವಿಶ್ವಲೈಸ್ ಮಾಡಲಿಲ್ಲ. ಕೋವಿಡ್ ಆದಮೇಲೆ ಮತ್ತೆ ರಿವೈವ್ ಆಗ್ತದೆ ಅಂತ ಬಿಟ್ಟು ನಾವು ಮಾಡಿದರೆ ಬಹುಶಃ ಆಗಲೂ ಸಮೇತ ನಾವು ಮಾಡಬಹುದಾಗಿತ್ತು. ನಾವು ಯಾವುದಕ್ಕೂ ಹಿಂದೆ ಇಲ್ಲ. ನಾವು Karnataka state is one of the best state in innovative ಆಗಲಿ, ಇನ್ನೊಂದು ಇದಕ್ಕಾಗಲಿ. ಇದು ನಮ್ಮ ಪಾವಗಡ, ಬಹುಶಃ ನಾನು ಇಂಧನ ಸಚಿವರಾದಮೇಲೆ ಹೋಗಿದ್ದೆ. ಅಲ್ಲಿಗೆ ಹೋದಾಗ ಅದು ಕೆಲವು ನಾವು ಮಾಧ್ಯಮದ ಮಿತ್ರರಿಗೆ ಸಮೇತ ನಾನು ರಿಕ್ವೆಸ್ಟ್ ಮಾಡಿದ್ರೆ ತಾವು ಹೋಗಿ ನೋಡ್ಕೊಂಡು ಬನ್ನಿ ಅಂತ ಹೇಳಿ. ಅಲ್ಲಿ ನೋಡಿದ್ರೆ ಸಮುದ್ರ ಇದ್ದಂಗೆ ಸುಮಾರು ಹತ್ತು ಸಾವಿರ ಎಕರೆಯಲ್ಲಿ, ಹದಿಮೂರು ಸಾವಿರ ಎಕರೆಯಲ್ಲಿ ಸೋಲಾರ್ ಪಾರ್ಕನ್ನು ಮಾಡಿದ್ರು. ಅದು ನಮ್ಮ ಹಿಂದಿನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇರುವಾಗಲೇ ಎರಡು ಸಾವಿರದ ಹದಿಮೂರರಿಂದ ನಮ್ಮ ಹದಿನೆಂಟರ ಒಳಗಡೆ ಇದರೆಲ್ಲ ಆಗಿದೆ. ಸಿದ್ದರಾಮಯ್ಯವರು ಚೀಫ್ ಮಿನಿಸ್ಟರ್ ಆಗಿದ್ದರು. ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿದ್ದ ನಮ್ಮ ಶಿವಕುಮಾರ್ ಅವರು ಇಂಧನ ಸಚಿವರಾಗಿದ್ದಾಗ ಒಂದು ಇನ್ನೋವೇಟಿವ್ ಮಾಡಿ ಬಹುಶಃ ಏಷ್ಯಾದಲ್ಲೇ ನಂಬರ್ ಒನ್ ಇದಾಗಿದೆ. ತದನಂತರ ಈಗ ನಮ್ಮ ನಾವು ನಂಬರ್ ಫೋರ್ ಆಗಿದ್ದೇವೆ. ಮೂ ಈಗ ನಾವು ಮೂರನೇದಾಗಿದೆ. ಯಾಕಂದ್ರೆ ಬಿಟ್ರೆ ಹ್ಮ್ ಇಡೀ ವರ್ಲ್ಡಲ್ಲಿ, ಆಗ ಇಡೀ ವರ್ಲ್ಡೇ ನಂಬರ್ ಒನ್ ಆಗಿತ್ತು, ಸಾರಿ, ಇಡೀ ವರ್ಲ್ಡಲ್ಲೇ ನಂಬರ್ ಒನ್ ಆಗಿತ್ತು. ಈಗ ಇಡೀ ವರ್ಲ್ಡಲ್ಲೇ ಇದರಲ್ಲೇ ವರ್ಲ್ಡಲ್ಲಿ ನಿಮ್ಮನ್ನು ನಂಬಿಟ್ಟು ಹೇಳ್ತಾ ಇದ್ದೀನಿ, ನಾಳೆ ಯಾಕೆ ನನ್ಗೆ ಗೊತ್ತು ನನಗೆ ರಾಜಸ್ಥಾನಲ್ಲಿ, ರಾಜಸ್ಥಾನ ನಮ್ಮ ಇಂಡಿಯಾ ದೇಶದಲ್ಲಿ ಇರ್ಬೋದು, ರಾಜಸ್ಥಾನ ಮತ್ತು ಗುಜರಾತಲ್ಲಿ ಈಗ ನಮಗಿಂತ ಓವರ್ಟೇಕ್ ಮಾಡಿದ್ದಾರೆ. ನನ್ಗೂ ನಮ್ಮದು ಅದಾಗಿದ್ದಾರೆ, ನಾವು ಮೂರನೇದಾಗಿದೆ. ಇಂಡಿಯಾದು ವರ್ಲ್ಡ್ ನನಗೆ ಗೊತ್ತಿಲ್ಲ, ಇಂಡಿಯಾದಲ್ಲಿ ನಾವು ಮೂರನೇವರಾಗಿದ್ದಾರೆ ನನ್ನ ಇದರಲ್ಲಿ. ಈಗ ನಾವೇನಾಗಿದೆ ಅಂತ ಬಿಟ್ರೆ ನಮಗೆ ಇನ್ನು ಹೆಚ್ಚು ಬೇಕು. ಆದರೆ ಅದೇನು ಹೇಳ್ತಾರೆ ಅಂತ ಬಿಟ್ರೆ, ಇದು ಕೇರಳ ಗಾಡ್ಸ್ ಓನ್ ಕಂಟ್ರಿ ಅಂತ ಹೇಳ್ತಾರೆ. ಆದರೆ ನಮ್ಮದು ಗಾಡ್ಸ್ ಓನ್ ಪೀಪಲ್. ನಮ್ಮ Karnataka, we are God's own people. ನಮಗೆಲ್ಲ ಇದೆ, ದೇವರೆಲ್ಲ ಕೊಟ್ಟಿದ್ದಾರೆ. ಇವತ್ತು ರಿನ್ಯೂವಲ್ ಎನರ್ಜಿಗೆ ನಮ್ಮ ರಾಜ್ಯದಲ್ಲಿ ಬಹುಶಃ ಅದು ಯಾವ ಯಾವ ಸರ್ಕಾರಗಳಿದ್ದರೂ ಸಮೇತ ಅದಕ್ಕೆ ಕಾಣಿಕೆ ಕೊಟ್ಟಿದ್ದಾರೆ, ಆಫೀಸರ್ಗಳು ಕಾಣಿಕೆ ಕೊಟ್ಟಿದ್ದಾರೆ. ಬರೀ ನಾವು ಬಂದ ಮೇಲೆ ಆಗಿದೆ ಅಂತ ಹೇಳಿದ್ರೆ, ಇವತ್ತು ಫಿಫ್ಟಿ ಪರ್ಸೆಂಟ್ ಅಷ್ಟು ನಾವು ರಿನ್ಯೂವಲ್ ಎನರ್ಜಿ ನಮ್ಮ ಹತ್ರ ಇದೆ. ಈಗ ವರ್ಲ್ಡ್ ಅವರು ವಿಷನ್ ಮಾಡ್ತಾ ಇರೋದು ಆ ಫಿಫ್ಟಿ ಪರ್ಸೆಂಟ್ ಇಷ್ಟು ವರ್ಷ ಆದಮೇಲೆ ಮಾಡಿದ್ದೆ ಹೇಳ್ತಾರೆ. ನಾವು ಈಗಾಗಲೇ we are reach fifty percent ಅದನ್ನು ಹೆಚ್ಚಿಗೆ ಮಾಡಿದೆ. ಯಾಕಂದರೆ ನಮ್ಮಲ್ಲಿ ಸಾಕಷ್ಟು ಸೌರ ವಿದ್ಯುತ್ ಉತ್ಪಾದನೆ ಮಾಡಲಿಕ್ಕೆ ಕ್ಲೈಮೇಟ್ ಇದೆ, ಅದೇ ರೀತಿಯಲ್ಲಿ ವಿಂಡ್ ಇದೆ. ಈಗ ನಾವು ಕೆಲವೊಂದು ಇನ್ನೋವೇಟಿವ್ ಐಡಿಯಾಸ್ ಐಡಿಯಾಸ್ ಮಾಡ್ತಾ ಇದ್ವಿ. ಅದು ಇತ್ತು, ನಾವೇನು ಹೊಸದಾಗಿ ಕಂಡುಹಿಡಿದಲ್ಲ. ನಮ್ಮಲ್ಲಿ ಸಮೇತ ಮೂರ್ನಾಲ್ಕು ವರ್ಷಗಳಿಂದ ಈ ಪಂಪ್ ಸ್ಟೋರೇಜ್, ನಾನು ಮಿನಿಸ್ಟರ್ ಆದಾಗ ಹೇಳಿದ್ರು, you can store the electricity ಅಂತ ಹೇಳಿದ್ರು ನಮ್ಮ ಅಧಿಕಾರಿಗಳು ಬಂದ್ಬಿಟ್ಟು. ನನಗೆ ಸರ್ಪ್ರೈಸ್ ಆಯಿತು. ಏನು ಅದಕ್ಕೆ ಎಲೆಕ್ಟ್ರಿಸಿಟಿ ಸ್ಟೋರ್ ಮಾಡ್ಬೇಕಾದ್ರೆ ಬ್ಯಾಟ್ರಿ ಬೇಕು, ಇಲ್ಲದ್ರೆ ಸ್ಟೋರ್ ಮಾಡಲಿಕ್ಕಾಗ ನನ್ನ ಒಂದು ಅನಿಸಿಕೆ ಇತ್ತು. ಇಲ್ಲ, ನಮ್ಮ ಶರಾವತಿ ಅಥವಾ ವರಾಹಿಯಲ್ಲಿ ನಾವು ಏನು ಉತ್ಪಾದನೆ ಮಾಡಿ ನೀರು ಬಿಡ್ತೀವಿ, ಅದನ್ನು ಮತ್ತೆ ವಾಪಸ್ ತಗೊಂಡ್ಬಂದ್ಬಿಟ್ಟು ಕರೆಂಟ್ ಉತ್ಪಾದನೆ ಮಾಡಿದ್ರೆ, ಆ ನೀರನ್ನು ಸ್ಟೋರೇಜ್ ಮಾಡಿದ್ರೆ that's electricity storage ಅಂದ್ಬಿಟ್ಟು ನಾನು ಮೊನ್ನೆ ಎಲ್ಲ ಹೋಗಿ ನೋಡ್ಕೊಂಡು ಬಂದೆ. ನಮ್ಮಲ್ಲಿ ಸುಮಾರು ಎಂಟುನೂರು ಮೆಗಾವಾಟ್ ಎಷ್ಟು ಇದೆ ಶರಾವತಿಯಲ್ಲಿ? ಒನ್ ತೌಸಂಡ್ ಮೆಗಾವಾಟ್ ಮಾಡಿದ್ರು. ಪಂಪ್ ಸ್ಟೋರೇಜ್ ಆಗ್ಬಿಟ್ರೆ we can go up to three two two thousand megawatt ಮಾಡ್ಬೋದು. ವರಾಹಿಯಲ್ಲಿ ಸುಮಾರು ಎಂಟುನೂರು ಸಾವಿರದ ಎಂಟುನೂರು ಇದೆ. ಅದನ್ನ ಅದಕ್ಕೆ ಈ ಸ್ಟೋರ್ ಮಾಡ್ಬೇಕಾದ್ರೆ ಭಾರಿ ಕಡಿಮೆ ನೀರು ಸ್ಟೋರ್ ಮಾಡಿಸ್ಬೇಕು. ವರ್ಷಕ್ಕೆ ಒಂದ್ಸತಿ ಮಾಡಿದ್ರೆ ಅದು ಎವಾಪ್ರೇಷನ್ ಭಾರಿ ಕಡಿಮೆ ಆಗ್ತದೆ. ಒಂದು ಟಿ ಎಂ ಸಿ ಸಮೇತ ಸ್ಟೋರ್ ಮಾಡ್ಬೇಕಾಗಿಲ್ಲ. ಒಂದು ಚೆಕ್ ಡ್ಯಾಮ್ ಮಾಡಿಬಿಟ್ಟು ಒಂದು zero point three T M C ಮಾಡಿದ್ರೆ ಅದನ್ನು ಮತ್ತೆ ವಾಪಸ್ ನಾವು ಇದು ಮಾಡಿಬಿಟ್ಟು ಎಲೆಕ್ಟ್ರಿಸಿಟಿ ಸದಾ ಇದನ್ನು ಅದನ್ನು ಜನರೇಟ್ ಮಾಡೋದ್ರ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಮತ್ತೆ ಗ್ರೀನ್ ಹೈಡ್ರೋಜನ್ ಅಷ್ಟೇ. Green and the future is green hydrogen. Green hydrogen ಬರೀ ಸ್ಟೋರ್ ಮಾಡಿ ಸ್ಟೋರೇಜ್ ಮಾಡೋದಾದರೆ ನೀವು ಕಾರ್ಗೋ ಟೈಪ್ ಬ್ಯಾಗಲ್ಲಿ ಹಾಕ್ಬಿಟ್ಟು ಎಲೆಕ್ಟ್ರಿಸಿಟಿನ ಟ್ರಾನ್ಸ್ಪೋರ್ಟ್ ಮಾಡ್ಬೋದು.
ಇದಕ್ಕೆ ವಿದೇಶದಲ್ಲಿ ಸಾಕಷ್ಟು ಡಿಮ್ಯಾಂಡ್ ಇದೆ. ಯಾಕಂದ್ರೆ ಅವರೆಲ್ಲ ವಿಂಟರ್ ಬರುವಾಗ ಅವರಿಗೆ ಎಲೆಕ್ಟ್ರಿಸಿಟಿ ಇಲ್ಲಂದ್ರೆ ಅವರಿಗೆ ಕಷ್ಟ ಆಗ್ತದೆ, ಜೀವ ಜೀವನವೇ ಕಷ್ಟ ಆಗ್ತದೆ. ಮೊನ್ನೆ ರಷ್ಯಾದಲ್ಲಿ ಪ್ರಾಬ್ಲಮ್ ಬಂದಾಗ ಅವರಿಗೆ ರಷ್ಯಾದ ಗ್ಯಾಸ್ ಕೊಡೋದಿಲ್ಲ ಅಂತ ಹೇಳಿದ್ರೆ ಕೂಡ ಅವರಿಗೆ ತುಂಬ ಕಷ್ಟ ಆಯಿತು. ಅದರಿಂದ ನಮ್ಮ ಈಗಾಗಲೇ ಸುಮಾರು ನಾಲ್ಕೈದು ಕಂಪನಿಗಳು, ಇಂಟರ್ನ್ಯಾಷನಲ್ ಕಂಪನಿಗಳು ನಮ್ಮಲ್ಲಿ ಮಾಡಲಿಕ್ಕೆ ಈಗಾಗಲೇ ಆಸಕ್ತಿ, ನಮ್ಮ ಗ್ಲೋಬಲ್ ಇನ್ವೆಸ್ಟ್ಮೆಂಟಲ್ಲಿ ಅವರು ಆಸಕ್ತಿ ತೋರಿಸಿದ್ದಾರೆ. ಮತ್ತೆ ನಾವು ಸಾಕಷ್ಟು ಸೋಲಾರನ್ನ ಈಗಾಗಲೇ ಪಾವಗಡದಲ್ಲಿ ಇನ್ನೊಂದು ಹತ್ತು ಸಾವಿರ ಎಕರೆ ಕೊಡಲಿಕ್ಕೆ ಫಾರ್ಮರ್ಸ್ ಮುಂದೆ ಬಂದಿದ್ದಾರೆ. ಇದು joint development, first time in India joint development ಮಾಡೋದು. ಇದರಲ್ಲಿ ಫಾರ್ಮರ್ಸ್ ಲ್ಯಾಂಡ್ ಕೊಡ್ತಾರೆ, ನಾವು ಜನರೇಟ್ ಮಾಡಿ ಅವರಿಗೆ ವರ್ಷಕ್ಕೆ ಇಷ್ಟು ದುಡ್ಡು ಎಕರೆಗೆ ಲೀಸ್ ಕೊಡ್ತಾ ಇದ್ದೀವಿ. ಅದಕ್ಕೋಸ್ಕರ ಅವರು ಇನ್ನೂ ಹತ್ತು ಸಾವಿರ ಕೊಡಲಿಕ್ಕೆ ತಯಾರಾಗಿ ಮುಂದೆ ಬಂದಿದ್ದಾರೆ ಫಾರ್ಮರ್ಸ್. ಅದು ಮಾಡ್ತೀವಿ, ಆದಷ್ಟು ವಿಂಡು ಮಾಡ್ತೀವಿ. ಮತ್ತು ಹೈಬ್ರಿಡ್ ವಿಂಡ್ ಆರ್ ಇದು ಸೋಲಾರ್ ಎರಡು ಮಾಡ್ಕೊಂಡು ಹೈಬ್ರಿಡ್ ಮಾಡಲಿಕ್ಕೆ ಈಗಾಗಲೇ ಮಾಡ್ತಾ ಇದ್ದೀವಿ. ನಾನು ಹೆಚ್ಚಿಗೆ ಮಾತಾಡೋದಲ್ಲ, ನಿಮ್ಗೆ ಗೊತ್ತಿರೋ ವಿಚಾರ ಇದೆ, ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ನಮ್ದು ಈಗ ನಮ್ಮ ಎರಡು ವಿಚಾರದ ಮಾತಾಡಲಿಕ್ಕೆ ನಿಮ್ಮನ್ನು ಕರೆಸಿದ್ದು. ಒಂದು, ಈಗಾಗಲೇ ನಮ್ಮ ಎಂ ಡಿ ಅವರು ಹೇಳಿದ್ದಾರೆ, K P T C M D ಅವರು, ಜಿ I S station ಮಾಡೋದು. ನಮ್ಮಲ್ಲಿ ಏನಾಗಿದೆ, ಬೆಂಗಳೂರಲ್ಲಿ ಡಿಮಾಂಡ್ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಬರುವ ಇದರಲ್ಲಿ ತುಂಬಾ ಡಿಮಾಂಡ್ಗಳು ಬರ್ತದೆ ಎಲೆಕ್ಟ್ರಿಸಿಟಿಗೆ. ಅದರಲ್ಲಿಯೂ ನಮಗೆ ಈ ಎಲೆಕ್ಟ್ರಿಕ್ ವೆಹಿಕಲ್ ಬರ್ತದೆ, E V vehicles. E V vehicles ಬಂದ್ರಂತೂ ನಮ್ಮ ಕರೆಂಟ್ ಡಿಮಾಂಡು ಇನ್ನಷ್ಟು ಜಾಸ್ತಿ ಆಗ್ತದೆ. ಅದಕ್ಕೆ ನಾವು ಹೆಚ್ಚಿಗೆ ನಮಗೆ ಸಬ್ಸ್ಟೇಷನ್ಗಳು ಮಾಡಬೇಕಾಗ್ತದೆ. ಸಬ್ಸ್ಟೇಷನ್ ಮಾಡಬೇಕಾದ್ರೆ ನಿಮ್ಗೆ ಗೊತ್ತು, ಲ್ಯಾಂಡ್ ಬೇಕು. ಮತ್ತು ಈಗಿರುವ ಸಬ್ಸ್ಟೇಷನ್ಗಳೆಲ್ಲ ಹಳೆ ಮೆಥಡ್ ಮಾಡಿದಾರೆ, ಅದಕ್ಕೆ ಜಾಸ್ತಿ ಲ್ಯಾಂಡ್ ಬೇಕಾಗ್ತದೆ, ಕೆಪಾಸಿಟಿನೂ ಕಡಿಮೆ. ಈಗ ನಾವು ಹೊಸ ಇದನ್ನ ಸಬ್ಸ್ಟೇಷನ್ ಮಾಡಿದ್ರೆ, ಹೊಸ ಎಕ್ವಿಪ್ಮೆಂಟ್ಸ್ ಮಾಡಿದ್ರೆ ಅದನ್ನ ಕೆಪಾಸಿಟಿ ಸಮೇತ ಹೆಚ್ಚಿಗೆ ಮಾಡ್ಬೋದು, ಲ್ಯಾಂಡ್ ಕಡಿಮೆ ಮಾಡ್ಬೋದು. ಈಗ ಅಲ್ಲಿ ನಾವು ಯೋಚನೆ ಮಾಡಿ ನಿಮ್ಮ ಹತ್ರ ಏಕೆ ಹೇಳ್ತಾ ಇರೋದು, ನಮ್ಮಲ್ಲಿ ಪ್ರೈಮ್ ಲ್ಯಾಂಡ್ಸ್ಗಳಿದೆ. ಇಲ್ಲಿ ನಮ್ಮ ಕೆ ಪಿ ಟಿ ಸಿ ಇದೆ, ಬೆಸ್ಕಾಮ್ ಹತ್ರ ಇದೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿದೆ. ಈ ಸಬ್ಸ್ಟೇಷನ್ ತಾವು ನೋಡ್ಬೋದು, ಆನಂದರಾವ್ ಸರ್ಕಲ್ಗೆ ತೋರಿಸಿದ್ರಲ್ಲ, ಐದು ಎಕರೆ ಲ್ಯಾಂಡ್ ಇದೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಸಮೇತ ಎಲ್ಲ ಕಡೆಯಲ್ಲೂ ಲ್ಯಾಂಡ್ಗಳಿದೆ. ಆ ಲ್ಯಾಂಡನ್ನ ಸಬ್ಸ್ಟೇಷನ್ ನಾವು ಅಂಡರ್ಗ್ರೌಂಡ್ ಸಬ್ಸ್ಟೇಷನ್ ಮಾಡ್ಬೋದು. ಈಗಾಗಲೇ ಮಲ್ಲೇಶ್ವರಮಲ್ಲಿ ನಾವು ಒಂದು ಈ ಟ್ರಾನ್ಸ್ಫಾರ್ಮರ್ನ ಅಂಡರ್ಗ್ರೌಂಡ್ ಫುಟ್ಪಾತ್ ಕೆಳಗಡೆ ಮಾಡಿದ್ವಿ, ಮಲ್ಲೇಶ್ವರಮಲ್ಲಿ ಈಗಾಗಲೇ ಮಾಡಿದ್ವಿ. ಅದೇ ರೀತಿಯಲ್ಲಿ ಈ ಟ್ರಾನ್ಸ್ಫಾರ್ಮರ್ ಬೇರೆ ವರ್ಲ್ಡ್ದು ಬೇರೆ ಬೇರೆ ಥಿಕ್ಲಿ ಪಾಪ್ಯುಲೇಟೆಡ್ ಏರಿಯಾಗಳಲ್ಲಿ ಇದೆ, ಜಪಾನ್ ಇರ್ಬೋದು, ಹಾಂಗ್ಕಾಂಗ್ ಇರ್ಬೋದು, ಅಥವಾ ಸೌತ್ ಕೊರಿಯಾ ಇರ್ಬೋದು, ಎಲ್ಲ ಕಡೆಯೂ ಈ ಅಂಡರ್ಗ್ರೌಂಡಿಗೆ ಸಬ್ಸ್ಟೇಷನ್ ಮಾಡ್ಬೋದು, ಅದರ ಮೇಲೆ ಅದನ್ನು ಯುಟಿಲೈಸ್ ಮಾಡ್ತಾರೆ. ಅದೇ ರೀತಿಯಲ್ಲಿ ನಾವು ಸಮೇತ ಅದು ಮಾಡಲಿಕ್ಕೆ ಥಿಂಕ್ ಮಾಡ್ತಾ ಇದ್ದೀವಿ. ಅದಕ್ಕೆ ಈಗ ಅದು ಮಾಡಿದರೆ ಕಾಸ್ಟು ಯಾರು ಡೆವಲಪ್ ಮಾಡ್ತಾರೆ ನಮಗೆ ಇನ್ವೆಸ್ಟ್ಮೆಂಟ್ ನಾವು ಮಾಡಬೇಕಾಗಿಲ್ಲ, ನಾವು ಅವರಿಗೆ ಲೀಸಿಗೆ ಕೊಟ್ಟರೆ ಅವರು ಜಾಯಿಂಟ್ ಡೆವಲಪ್ಮೆಂಟ್ ಮಾಡ್ತಾರೆ. ಆ ದುಡ್ಡಿಂದಾಗಿ ನಾವು ಇ ಎಸ್ ಮಾಡ್ತೀವಿ ಮತ್ತು ಹೆಚ್ಚು ದುಡ್ಡು ಬಂದ್ಬಿಟ್ಟು ನಮಗೆ ಆದಾಯ ಸಮೇತ ಬರ್ ಬರ್ತದೆ. ಆ ಉದ್ದೇಶದಿಂದ ಇವತ್ತು ನಾವು ತೀರ್ಮಾನ ತಗೊಳ್ಳಿಲ್ಲ. ಇವತ್ತು ನಿಮ್ಮ ಅಭಿಪ್ರಾಯ ಯಾರು ಎರಡೆರಡು ನಿಮಿಷಕ್ಕೆ ತಾವು ಒಂದು ಅಭಿಪ್ರಾಯ ಕೊಟ್ಟರೆ ಏನು ಮಾಡ್ಬೋದು ಮಾಡಬಾರ್ದು ಅಂತ ಹೇಳ್ಬಿಟ್ರೆ ನಿಮ್ಮ ಅಭಿಪ್ರಾಯ ಏನಿದೆ ಅದರ ಪ್ರಕಾರ ನಾವು ಮುಂದೆ ತೀರ್ಮಾನ ತಗೋಬೇಕಾಗ್ತದೆ. ಮುಂದೆ ನಾವು ಇದನ್ನು ಮತ್ತೆ ಕ್ಯಾಬಿನೆಟ್ಗೆ ಚೀಫ್ ಮಿನಿಸ್ಟ್ರಿಗೆಲ್ಲ ಕಳಿಸ್ಬೇಕಾದ್ರೆ ಫಸ್ಟು ಇನ್ನೂ ಯಾರೊಟ್ಟಿಗೂ ಡಿಸ್ಕಸ್ ಮಾಡಲಿಲ್ಲ, ನಿಮ್ಮೊಟ್ಟಿಗೆ ಫಸ್ಟ್ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಯಾಕಂದರೆ ನಮ್ಗೆ ಗೊತ್ತಿದೆ ಏನಂದ್ರೆ ನಾನು ಲಾಸ್ಟ್ ಟೈಮು ಬ್ಯಾಂಗ್ಳೂರ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿರೋ ಒಳ್ಳೆಯ ಉದ್ದೇಶದಿಂದ ಸ್ಟೀಲ್ ಬ್ರಿಡ್ಜ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಅದು ಎಲ್ಲ ಮಾಡಿ ನಿರ್ಧಾರ ಆಗುತ್ತೆ. ಎಲ್ಲ ಆದಮೇಲೆ ನಾವು ನಿಮ್ಮ ಹತ್ರ ಬಂದಾಗ ಕೆಲವರು, ಎಲ್ಲರೂ ಮಾಡಲಿಲ್ಲ, ಕೆಲವರು ಅದನ್ನು ಅಬ್ಜೆಕ್ಟ್ ಮಾಡಿದ್ರು, ಇದು ಮಾಡಿದ್ರೆ ನಾವು ಅದನ್ನು ಕೈ ಬಿಡಬೇಕಾಗಿದ್ದು. ಅದರಿಂದ ಮೊದಲೇ ಈ ರೀತಿಯ ಒಂದು ಡಿಸ್ಕಷನ್ ಮಾಡೋಣ, ಏನು ನಮ್ಮ ಅಭಿಪ್ರಾಯ ಸ್ಟೇಕ್ ಹೋಲ್ಡರ್ಸು ಅಥವಾ ಪ್ಲಾನ್ ಬ್ಯಾಂಗ್ಳೂರು ಮಾಡೋಣ ಅಂದ್ರು ಈ ಥರ ನಾವು ಒಂದು ಉದ್ದೇಶದಿಂದ ಮಾಡ್ತಾ ಇದ್ವಿ. ಇನ್ನೊಂದು ನಾವು ಈಗ ಸೆಕೆಂಡ್ ಸಬ್ಜೆಕ್ಟು ಅದೇನು ಈಗಾಗಲೇ ತೀರ್ಮಾನ ತಗೊಂಡಿದ್ವಿ. ನಮ್ಮಲ್ಲಿ ಅಗ್ರಿಕಲ್ಚರ್ ಇರಿಗೇಷನ್ ಪಂಪ್ಸೆಟ್ಗಳಿಗೆ ನಾವು ಫ್ರೀ ಕರೆಂಟ್ ಕೊಡ್ತಾ ಇದ್ದೀವಿ. ಫ್ರೀ ಕರೆಂಟ್ ಕೊಡುವಾಗ ಏನಾಗ್ತದೆ, ನಮ್ಮಲ್ಲಿ ಡಿಮ್ಯಾಂಡ್ ಬಂದಾಗ ತುಂಬ ತೊಂದರೆ ಆಯಿತು. ಅದಕ್ಕೆ ಈಗಾಗಲೇ ಕುಸುಮ್ ಬಿ ಮತ್ತು ಸಿ ಇದೆ. ಕುಸುಮ್ ಸಿ ಏನಂತ ಬಿಟ್ರೆ ಅದರಲ್ಲಿ ನಾವು ಸಬ್ಸ್ಟೇಷನ್ಗಳಲ್ಲಿ ಅಲ್ಲಿಯೇ ಸೋಲಾರು ನಾವು ಉತ್ಪಾದನೆ ಮಾಡಿಬಿಟ್ಟು ಆ ಸಬ್ಸ್ಟೇಷನ್ಗಳಿಗೆ ನಾವು ಅದಕ್ಕೆ ಸಪ್ಲೈ ಕೊಟ್ಟರೆ ಆ ಏರಿಯಾದಲ್ಲೆಲ್ಲ ಕರೆಂಟ್ ಕೊಡ್ತಾರೆ. ಯಾರು ಫಾರ್ಮರ್ಸಿಗೆ ಹಗಲು ಹೊತ್ತೇ ಕರೆಂಟ್ ಸಿಗ್ತದೆ. ಮತ್ತು ಈಗಾಗಲೇ ಒಂದು ಟೆಂಡರ್ ಕರೆದಿವಿ, ಸುಮಾರು ಏಳ್ನೂರ ಐವತ್ತು ಮೆಗಾವಾಟ್ ಈಗ ಟೆಂಡರ್ ಬಂದಿದೆ. ನಾವು ಸರ್ಕಾರ ಗೌರ್ಮೆಂಟಲ್ಲಿ ಸಮೇತ ತೀರ್ಮಾನ ತಗೊಂಡಿದ್ವಿ. ಲ್ಯಾಂಡ್ ಸಮೇತ ಗೌರ್ಮೆಂಟ್ ಲ್ಯಾಂಡು ಅಥವಾ ಪ್ರೈವೇಟ್ ಲ್ಯಾಂಡ್ ತಗೊಂಡು ಮಾಡಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ಟೆಂಡರ್ ಕರೆದು ಫೈನಲೈಸ್ ಮಾಡಿದ್ವಿ. ಅದು ಈಗ ಒಂಬತ್ತನೇ ತಾರೀಕು ಸಿ ಎಂ ಅದನ್ನು ಇನಾಗ್ರೆ ಫೌಂಡೇಶನ್ ಸ್ಟೋನ್ ಹಾಕ್ತಾರೆ. ಅದೇ ರೀತಿಯಲ್ಲಿ ಈಗ ನಾವು ಸೋಲಾರ್ಲಿ ಯಾವ್ಯಾವ ರೀತಿಯಲ್ಲಿ ಇದೆ ಅಂತ ಬಿಟ್ಟು ನಾವು ಸೋಲಾರ್ ಮೇಲೆ ಒಂಬತ್ತನೇ ತಾರೀಕು ಈ ಜಿ ಕೆ ವಿ ಕೆ ಇದರಲ್ಲಿ ನಾವು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ತಮಗೆಲ್ಲರಿಗೂ ಇನ್ವಿಟೇಷನ್ ಕೊಡ್ತೀವಿ. ಅದಕ್ಕೆ ಫಾರ್ಮರ್ಸ್ನ ಎಲ್ಲ ಬೆಂಗಳೂರು ಕರ್ನಾಟಕದ ಫಾರ್ಮರ್ಸ್ ಎಲ್ಲ ಬಂದ್ಬಿಟ್ಟು ಅದನ್ನು ನೋಡುವಂಥ ಕೆಲಸ, ಅವ್ರಿಗೆ ತೋರಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಉದ್ದೇಶದಿಂದ ಅದು ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಕುಸುಮ್ ಬಿ ಏನ ಏನೋ ಏನಾಯಿತು ಅಂತ ಹೇಳ್ಬಿಟ್ರೆ, ಮೊದಲು ನಮ್ಮಲ್ಲಿ ತಮ್ಗೆ ಗೊತ್ತಿದೆ ಅಕ್ರಮ ಸಕ್ರಮ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದು ಎರಡ್ ಸಾವಿರದ ನಾಲ್ಕರಲ್ಲಿ ನಾವು ತೀರ್ಮಾನ ತಗೊಂಡು ಆ ಟೈಮಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡು ಅದರಿಗೆಲ್ಲ ಕನೆಕ್ಷನ್ ಕೊಡಬೇಕು ತೀರ್ಮಾನ ಮಾಡಿದ್ವು. ಅದು ಬರೀ ಒಂದು ವರ್ಷಕ್ಕೆ ಮಾತ್ರ ಇತ್ತು. ಈಗ ಮೊನ್ನೆ ಸಮೇತ ಅದು ಇನ್ನೂ ಎಕ್ಸ್ಟೆಂಡ್ ಆಗಿದ್ರು ಅದು ಕಂಟಿನ್ಯೂ ಆಗಿ ಬಂತು. ಈಗ ನಾಲ್ಕು ಲಕ್ಷ ಜನ ಅಪ್ಲಿಕೇಶನ್ ಹಾಕಿ ಕೂತಿದ್ದಾರೆ. ಅವ್ರಿಗೆಲ್ಲ ಕೊಡಬೇಕಾದ್ರೆ ನಾವು ಹೋಗಿ, ನಾನು ಮತ್ತು ನಮ್ಮ ಎಲ್ಲ ಎ ಸಿ ಎಸ್ ಇವರೆಲ್ಲ ನಾವೆಲ್ಲ ಹೋಗಿ ಗ್ರೌಂಡ್ ಇದಲ್ಲಿ ನೋಡಿದ್ವಿ.
ಒಂದು ಪಂಪ್ ಸೆಟ್ಗೆ ಕೆಲವು ದೂರದಲ್ಲಿ ಒಂದು ಬೋರ್ವೆಲ್ ಹಾಕಿರ್ತಾರೆ. ಅಲ್ಲಿ ತಗೊಂಡು ಅಲ್ಲಿ ತನಕ ನಾವು ಕಂಡಕ್ಟರ್ನ ಎಳ್ಕೊಂಡು ಹೋಗಿ ಪೈ ಇದು ಮಾಡಿ ಎಲ್ಲ ಕೊಡ್ಬೇಕಾದ್ರೆ ನಾಲ್ಕು ಲಕ್ಷ, ನಾಲ್ಕೂವರೆ ಲಕ್ಷ ಒಂದೊಂದು ಆಗ್ತದೆ. ಆವರೇಜ್ ಎರಡು ಲಕ್ಷ ರೂಪಾಯಿ ಆಗ್ತದೆ. ರೈತರು ನಮಗೆ ಕೊಡ್ತಾ ಇರೋದು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾರೆ. ಬಟ್ ನಾವು ನಮ್ಮ ಕೈಯಿಂದ ದುಡ್ಡು ಹಾಕ್ಬೇಕು. ಅದನ್ನು ಗೌರ್ಮೆಂಟ್ ಸಮೇತ ಇಲ್ಲಿ ತನಕ ಅವರು ಎಲ್ಲ ಮಾಡಿದ್ದಾರೆ. ಅದಕ್ಕೆ ನಾವೇನು ಹೇಳ್ತೀವಿ, ಈ ಮೊನ್ನೆ ಕ್ಯಾಬಿನೆಟ್ ಡಿಸಿಷನ್ ಮಾಡಿದ ಅಲ್ಲಿ ತನಕ ನಾಲ್ಕು ಲಕ್ಷ ಪಂಪ್ ಸೆಟ್ಗಳು ಪೆಂಡಿಂಗ್ ಇದೆ. ಆ ನಾಲ್ಕು ಲಕ್ಷ ಪಂಪ್ ಸೆಟ್ಗಳಿಗೆ ನಾವು ಅವರಿಗೆ ಕರೆಂಟ್ ಕೊಡುವಂಥ ಅಕ್ರಮ ಕೊಡೋದು ಕೊಡಬೇಕು ಅಂತ ತೀರ್ಮಾನ ನಾವು ಮಾಡಿದ್ದೀವಿ. ಮತ್ತೆ ಐನೂರು ಮೀಟ್ರು ಒಳಗಡೆ ಇರುವವರಿಗೆ, ಆ ಗ್ರಿಡ್ಡಿಂದ ಐನೂರು ಮೀಟ್ರ್ ಒಳಗಡೆ ಇರುವವರಿಗೆ ನಾವು ಮಾಡ್ಬೋದು. ಐನೂರು ಮೀಟ್ರಿಗಿಂತ ಹೆಚ್ಚಾದರೆ ಕುಸುಮ್ ಬಿ ಅದರಲ್ಲಿ ಸೋಲಾರ್ ಪಂಪ್ ಸೆಟ್ಗಳಿಗೆ ಮೊದಲು ಮೂವತ್ತು ಮೂವತ್ತು ಅರವತ್ತು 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 ಪರ್ಸೆಂಟ್ ಇದೆ. ಮೂವತ್ತು ಸೆಂಟ್ರಲ್ ಗೌರ್ಮೆಂಟಿಂದ, ಮೂವತ್ತು ಪರ್ಸೆಂಟು ಸ್ಟೇಟ್ ಗೌರ್ಮೆಂಟ್ ಇದೆ. ಈಗ ನಾವು ಸ್ಟೇಟ್ ಗೌರ್ಮೆಂಟ್ ಐವತ್ತು ಪರ್ಸೆಂಟ್ ಕೊಡ್ತೀವಿ ಅಂತ ಚೀಫ್ ಮಿನಿಸ್ಟರ್ ನಿರ್ಧಾರ ತಗೊಂಡಿದ್ದಾರೆ, ಕ್ಯಾಬಿನೆಟ್ ಒಪ್ಪಿಗೆ ಕೊಟ್ಟಿದ್ದೀವಿ. ಅದೇ ರೀತಿಯಲ್ಲಿ ಎಂಬತ್ತು ಪರ್ಸೆಂಟ್ ಆಗ್ತದೆ, ಸೆಂಟ್ರಲ್ ಗೌರ್ಮೆಂಟ್ ಮೂವತ್ತು ಪರ್ಸೆಂಟ್. ನಾವು ಯಾರೇ ಸೋಲಾರು ಈ ಐನೂರು ಮೀಟರ್ಗಿಂತ ಹೆಚ್ಚಿಗೆ ದೂರ ಇದ್ದರೆ ಸೋಲಾರ್ ಹಾಕ್ಬೋದು, ಐನೂರು ಮೀಟರ್ ಒಳಗಡೆ ಇದ್ರೂ ಸಮೇತ ಸೋಲಾರ್ ಹಾಕ್ಬೋದು. ಅದು ಏನಂದ್ರೆ ಬಿಟ್ಟರೆ ಆಗ ನಾವು ಈ ಕರೆಂಟ್ ಅವ್ರಿಗೆ ಕೊಡಬೇಕಾಗಿಲ್ಲ, ಅವರೇ ಉತ್ಪಾದನೆ ಮಾಡ್ತಾರೆ. ಮತ್ತೆ ಅವರಿಗೆ ಏನಾಗಿದೆ, ಏಯ್ಟಿ ಪರ್ಸೆಂಟ್ ಸಬ್ಸಿಡಿ ಸಿಗ್ತದೆ. ಅದರಲ್ಲಿ ಮೋಟ್ರು ನಾವು ಕೊಡ್ತೀವಿ, ಅದು ಸ್ವಿಚ್ ಬೋರ್ಡ್ ಸಮೇತ ನಾವು ಕೊಡ್ತೀವಿ. ಇಲ್ಲ ಅಂದ್ರೆ ಮೊದಲು ಅವ್ರು ಹಾಕ್ಬೇಕಾಗಿತ್ತು ಮೋಟ್ರು, ಸ್ವಿಚ್ ಬೋರ್ಡ್ ಅವರೇ ಹಾಕ್ಬೇಕಾಗಿತ್ತು. ಇಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚಿಗೆ ಪಂಪು ಕೂಡ ನಾವೇ ಕೊಡ್ತಾ ಇದ್ದೀವಿ. ಈ ಥರ ಎಲ್ಲ ತೀರ್ಮಾನ ಕ್ಯಾಬಿನೆಟ್ ತಗೊಂಡಿದ್ದಾರೆ. ಇದರ ವಿಚಾರದಲ್ಲಿ ನಾವು ಸೌರ ಮೇಳ ಮಾಡಲಿಕ್ಕೆ ಒಂಬತ್ತನೇ ತಾರೀಕು ಜಿ ಕೆ ವಿ ಕೆಲಿ ಅದನ್ನು ಮಾಡ್ತಾ ಇದ್ದೀವಿ. ಈ ಎರಡು ಉದ್ದೇಶದಿಂದ ಇವತ್ತು ಮಾಡ್ತಾ ಇದ್ದೀವಿ. ಇದರ ಲಾಭ ಏನಂತ ಕೇಳ್ಬೋದು. ಈಗ ನಮಗೆ ಏಳ್ನೂರ ಐವತ್ತು ಮೆಗಾವಾಟಿಗೆ ನಮಗೆ ಆಗೋದು ಇದು ಬಂದಿದ್ದು ಒಂದು ರೂಪ ಮೂರು ರೂಪಾಯಿ ಹದಿನೇಳು ಪೈಸಾ ಒಂದು ಯೂನಿಟ್ಗೆ. ಅಂದರೆ ನಮಗೆ ಸರ್ಕಾರ ಕೊಡೋ ಸಬ್ಸಿಡಿ ಕಡಿಮೆ ಆಗ್ತದೆ. ಅದೇ ರೀತಿಯಲ್ಲಿ ರೈತರಿಗೆ ಸತತವಾಗಿ ಸೆವೆನ್ ಅವರ್ಸ್ ಏಯ್ಟ್ ಅವರ್ಸ್ ಅವರು ಇದರಲ್ಲಿ ಅವರಿಗೆ ಕರೆಂಟ್ ಕೊಡುವಂಥ, ಡೇ ಟೈಮ್ ಕರೆಂಟ್ ಕೊಡುವಂಥ ಒಂದು ಕೆಲಸ ಆಗ್ತದೆ. ಬಹುಶಃ ನಾವು ಎಲ್ಲ ಸಬ್ಸ್ಟೇಷನ್ಗಳು ಸಮೇತ ಕರ್ನಾಟಕದಲ್ಲಿ ಐಡೆಂಟಿಫೈ ಮಾಡಿದ್ವಿ. ಸುಮಾರು ಮೂರು ಸಾವಿರ ಮೆಗಾವಾಟ್ ನಾವು ಈ ಥರ ಈ ಐ ಸಬ್ಸ್ಟೇಷನಿಂದಲೇ ಮಾಡ್ಬೋದು ಉದ್ದೇಶವಿದೆ. ಅದರಿಂದ ಹೆಚ್ಚಿಗೆ ನಮ್ಮ ರೈತರಿಗೆ ಅನುಕೂಲ ಆಗ್ತದೆ. ಈ ಇದರಿಂದ ನಾವು ಇದನ್ನೆಲ್ಲ ಈ ಪ್ಲಾನಿಂಗೆಲ್ಲ ಮಾಡಿದ್ದೀವಿ, ಯೋಜನೆಗಳು ಹಾಕ್ಕೊಂಡಿದ್ದೀವಿ. ಅದನ್ನು ನಿಮಗೆ ತಿಳಿಸಬೇಕು. ಮತ್ತು ಒಂಬತ್ತನೇ ತಾರೀಕು ಎಲ್ಲರೂ ತಾವು ಜಿ ಕೆ ವಿ ಕೆ ಬಂದು ನೋಡ್ಬೋದು. ಚೀಫ್ ಮಿನಿಸ್ಟರ್ ಅದನ್ನು ಇದು ಮಾಡ್ತಾರೆ, ಡಿ ಸಿ ಎಮ್ ಸಮೇತ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಬರ್ತಾರೆ, ಅವರು ಸಮೇತ ಇರ್ತಾರೆ, ಎಲ್ಲ ಎಕ್ಸ್ಪರ್ಟ್ಸ್ಗಳು ಇರ್ತಾರೆ. ಅದನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಅದರಿಂದ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಾ. ಈಗ ನನ್ನ ನಾನು ನಿಮ್ಮ ಸಜೆಷನ್ಸ್ಗೋಸ್ಕರವಾಗಿ ಇದನ್ನು ತಮಗೆ ತಮ್ಮ ತಮ್ಮ ಸಜೆಷನ್ಸ್ ಏನಿದ್ರು ಶಾರ್ಟ್ ಆಗಿ ಒಬ್ಬರು ಹೇಳಿದ ಮೇಲೆ ಅದನ್ನೇ ಹೇಳ್ತಾ ಇರೋದು ಹೇಳ್ಬೇಡಿ, ಅಥವಾ ಹೊಸದ ಹೊಸದು ಹೇಳ್ಬೋದು, ಅಥವಾ ಯಾರು ಏನ್ಬೋದು, ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ಬೋದು. ಮೀಡಿಯಾದವರು ಇರ್ಬೋದು, ಬೇರೆ ನಮ್ಮ ಬೇರೆ ಬೇರೆ ಎಕ್ಸ್ಪರ್ಟ್ಸ್ ಇರ್ಬೋದು, who matters, who is interested, ಅವರೆಲ್ಲ ಒಂದು ನಿಮಿಷ ತಾವು ಎರಡು ನಿಮಿಷ ತಮ್ಮ ಅಭಿಪ್ರಾಯಗಳು ಹೇಳಿದರೆ ತಮ್ಮ ಅಭಿಪ್ರಾಯದ ಪ್ರಕಾರ ಈ ಒಂದು ಪ್ರಾಜೆಕ್ಟನ್ನು ಮುಂದೆ ತಗೊಂಡು, ಈ ಫಸ್ಟ್ ಪ್ರಾಜೆಕ್ಟ್, ಎರಡನೇ ಪ್ರಾಜೆಕ್ಟ್ ಈಗಾಗಲೇ ನಾವು ತೀರ್ಮಾನ ತಗೊಂಡಿದ್ದೀವಿ. ಈ ಫಸ್ಟು ಯಾವುದು ಜಿ ಐ ಎಸ್ ಮಾಡೋದು ಇದೆಯಲ್ಲ, ಸಬ್ಸ್ಟೇಷನ್ ಇದು ಮಾಡೋದು, ಅದು ನಿಮ್ಮ ಅಭಿಪ್ರಾಯದ ಪ್ರಕಾರ ನಾವು ಅದನ್ನು ಮುಖ್ಯಮಂತ್ರಿಯವರಿಗೆ, ಕ್ಯಾಬಿನೆಟ್ಗೆ ತಮ್ಮ ಅಭಿಪ್ರಾಯಗಳು ಸಮೇತ ಸೇರಿಸಿ ಮುಂದೆ ಇಟ್ಟುಬಿಟ್ಟು ತೀರ್ಮಾನ ತಗೋತೀವಿ ಮಾತನ್ನು ಹೇಳ್ತಾ ಇದ್ದಾರೆ.
ಈಗ ಪ್ರೆಸೆಂಟೇಷನ್ ಪ್ರೆಸೆಂಟೇಷನ್ ಮಾಡಕ್ಕಿದ್ದೀರಾ?
ಮಾಡಿದ್ರಲ್ಲ, ಆಯ್ತಲ್ಲ,
ಕಡೆ ಪ್ರೆಸೆಂಟೇಷನ್ ಮಾಡಿದ್ದೀರಾ?
ಆಯ್ತು ಆಯ್ತು. ಈಗ ಸಜೆಷನ್ಸ್
ಸರ್ ಸರ್ ಈಗ ನೀವು
ತಾವು ತಮ್ಮ ಹೆಸರು ಹೇಳ್ಬಿಟ್ಟು ನಾವು ರೆಕಾರ್ಡ್ ರೆಕಾರ್ಡ್
ನಾವು ವೆಂಕಟ್ ಸಿಂಗ್ ವೆಂಕಟ್ ಸಿಂಗ್ ವೆಂಕಟ್ ಸಿಂಗ್ ಅಂತೇಳಿ ರಿಪೋರ್ಟರ್ ಸರ್. ನಾನು ಸುದ್ದಿಮೂಲ ಚೀಫ್ ರಿಪೋರ್ಟರ್ ನಾನು ವೆಂಕಟ್ ಸಿಂಗ್ ಅಂತೇಳಿ. ಸರ್, ಈಗ ನೀವು ಅಂಡರ್ಗ್ರೌಂಡ್ ಟ್ರಾನ್ಸ್ಫಾರ್ಮರ್ ಇದು ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಇಡೀ ಭಾರತ ದೇಶದಲ್ಲಿ ಎಲ್ಲಾದ್ರೂ ಆಗಿದೆ ಮತ್ತು ಆಗಿದ್ರೆ ಇಂಥ ಏನಾದ್ರು ಹೆಜಾರ್ಡ್ ಏನಾದ್ರು ಆಗಿದಾವ ಮತ್ತು ಅದರಿಂದ ಸರ್ಕಾರಕ್ಕೆ ಆಗ್ತಕ್ಕಂಥದ್ದು ಲಾಭ ಅಂತ ಹೇಳಿದ್ರಿ ನೀವು. ಮತ್ತು ಇನ್ವೆಸ್ಟರ್ಸ್ ಈಗ ಪಿ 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 ಮಾಡೆಲ್ನಲ್ಲಿ ಬಿಲ್ಡರ್ಸ್ ಇನ್ವೆಸ್ಟ್ ಮಾಡ್ತಾರೆ ಇದನ್ನ.
ಸಿ ನನ್ಗೆ ಗೊತ್ತಿರೋ ಹಾಗೆ ಭಾರತ ದೇಶದಲ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.